ಬ್ರೋ, ಒಂದ್ ಸಮಸ್ಯೆ ಆಗ್ಬಿಟ್ಟಿದೆ. ಬೊಗಳು, ಹೆಂಡತಿ ಜೊತೆ ತುಂಬಾ ಹೊತ್ತಿಂದ ಗಲಾಟೆ ಆಗ್ತಾ ಇತ್ತು. ಆರ್ಗ್ಯುಮೆಂಟ್ ಎಲ್ಲ ಆದ್ಮೇಲೆ ನೀನೇ ಸರಿ, you are right ಅಂತ ಹೇಳಿದ್ಲು. ಏನು ಪ್ರಾಬ್ಲಮ್ ಆಗ್ಲಿಕ್ಕಿಲ್ಲ ಅಲ್ವಾ ಬ್ರೋ? ಹಾ ಹಾ, ನೀ ಕನ್ಫರ್ಮ್ ಮಾಡ್ಕಂಡ್ಯಾ? ನಿದ್ದೆಲಿದ್ಲಾ ಅಥವಾ ಎಚ್ಚರ ಇದ್ದು ಜೋರಾಗಿ ಹೇಳದ್ಲಾ? ಹಾ ಬ್ರೋ, ಇಷ್ಟಿಷ್ಟು ದೊಡ್ಡ ಬಾಯ್ ಬಿಟ್ಕೊಂಡು ನನ್ ಕಣ್ಣಲ್ಲಿ ಕಣ್ಣು ಇಟ್ಕೊಂಡು ಕಿರ್ಚ್ಕೊಂಡು ಹೇಳಿದ್ಲು you are right ಅಂತ. ನಂಗನ್ಸ್ತಿದೆ ನೀನ್ ತುಂಬಾ ದೊಡ್ಡ ಸಮಸ್ಯೆಲಿದೀಯ. ಹಂಗೆ ಕೇಳ್ತಿದೀಯ ಬ್ರೋ? ಹೆಂಗಸ್ರು ಜಾತಿ ಬ್ರೋ, ಹೆಂಗಸ್ರು ಜಾತಿ. ಭೂಮಿ ಒಳಗಡೆ 9 ಅಡಿ ಆಳದಲ್ಲಿ ಬಿದ್ದಿರುವಂತ ಹೆಣನ್ ಸಹ ಎಬ್ಸಿ ಅದ್ರ ಹತ್ರನು ಸಾರಿ ಕೇಳ್ಸಂತವ್ರು. ಅಂತದ್ರಲ್ಲಿ ನಿನಗ್ ಸರಿ ಅಂತ ಹೇಳಿದ್ರು ಅಂತ ಹೇಳ್ತಿದ್ಯಲ್ಲ, ನೀನ್ ಫಿಕ್ಸ್ ಆಗ್ಬಿಡು. ನಿನ್ ಜೀವನದಲ್ಲಿ ಇದ್ದಿದ್ ಅಲ್ಪ ಸ್ವಲ್ಪ ನೆಮ್ಮದಿನೂ ಮುಗಿತಾ ಬಂತು. ನಾನು ಏನ್ ಮಾಡ್ಲಿ ಇವಾಗ? ವಿನಾಶ ಬ್ರೋ, ಇದು ವಿನಾಶದ ಸಂಕೇತ. ನಂಗನ್ಸ್ತಿದೆ ನಾವಿನ್ ನಿನ್ ಮೂರನೇ ದಿವಸ ತಿಥಿಗೆ ಮೀಟ್ ಆಗೋದೇನಪ್ಪ ನೆಕ್ಸ್ಟ್. ನಂದಿಲ್ ಮೊದ್ಲೇ ಹರಿದೋಗಿದೆ, ನೀನ್ ಇನ್ನಷ್ಟು ಹರಿದು ಊರ್ ಬಾಗ್ಲು ಮಾಡ್ತಿದ್ಯಲ್ಲ ಮಾರಾಯ. ಏನಾರ ಐಡಿಯಾ ಕೊಡು ಬ್ರೋ. ಹಾವು ಕಚ್ಚಿದ್ರೆ, ಚೇಳ್ ಕಚ್ಚಿದ್ರೆ, ನಿಂಗೆ ಏನಾರು ಕ್ಯಾನ್ಸರ್ ಬಂದಿದ್ರು ಏನಾರು ಪರಿಹಾರ ಹೇಳ್ತಿದ್ದೆ ಬ್ರೋ. ಇದಕ್ಕೆ ಏನ್ ಹೇಳಿ ಇವಾಗ? ಹ್ಮ್ ದೇವ್ರೇ ನಿನ್ ಕಾಪಾಡ್ಬೇಕು.